ಅದ್ರಲ್ಲಿ ಏನಂದ್ರೆ ನಿಮ್ಗೆ ಬರಾಕ್ ಮನಸ್ಸಾಗ್ತತೇನ್ರಿ ಇಲ್ಲಿ? ಒಂದ್ ತಪ್ಪು ಸಂದೇಶ ಹೋತಂದ್ರೆ ನಾ ಇದ್ರೂ ಪ್ರಯೋಜನ ಇಲ್ಲ ಆ ಊರಾಗ. ಈ ಊರ್ಲಿಂತ್ರ ಒಳ್ಳೆ ವಾತಾವರಣ ಆಗ್ಬೇಕು, ಈ ಊರ್ಲಿಂತ್ರ ಒಳ್ಳೆ ಸಿಚುವೇಶನ್ ಬರ್ಬೇಕು, ಇಲ್ಲಿ ಪ್ರತಿಯೊಬ್ಬರು ಮಕ್ಕಳು ವಿದ್ಯಾವಂತರಾಗ್ಬೇಕು. ನಮ್ದು ಉದ್ದೇಶ ಇರೋದು ಅದು. ಇದನ್ನ ಬಿಟ್ರೆ ನೀವು ಅದನ್ನ ತಗೊಂಬರ್ರಿ ಮಠಕ್ಕ, ಇದನ್ನ ತಗೊಂಬರ್ರಿ, ನನ್ನ ಜೀವನದೊಳಗೆ ಯಾವತ್ತೂ ಬಯಸಿಲ್ಲ, ಮುಂದೆ ಬಯಸೋದು ಇಲ್ಲ. ನನ್ನ ಉದ್ದೇಶ ಇರೋದಿಲ್ಲೇ. ನಾನು ಅವ್ರಿಗೆ ಅಷ್ಟೇ ಅಲ್ರಿ, ಅಕ್ರಮವಾಗಿ ಏನದ ಎಲ್ಲವನ್ನ ಬಂದ್ ಮಾಡ್ರಿ ದಯವಿಟ್ಟು. ಊರೊಳಗೆ ಮಕ್ಕಳ ಸ್ಥಿತಿ ಕೆಡ ಅಂತತಿ. ಮೊನ್ನೆ ಟೈಫಾಯ್ಡ್ ಬಿದ್ದು ಮಲೆ ಡೊಂಗೆ ಬಂದು 2 ಜನ ಸತ್ರು, ಅದು ನೋವು ಅನ್ಸಂಗಲ್ಲ ನನಗ. ಇವನು ಪ್ರತಿ ಒಂದನ್ನು ಮೀಟಿಂಗ್ ಮಾಡಿ ನಾನು ಪ್ರತಿ ಒಂದನ್ನು ಎಲ್ಲರನ್ನು ಕರೆದು ಹಿರಿಯರನ್ನು ಕರೆದು ಹೇಳಿದಾಗ ಇದನ್ನ ಹಿರಿಯರು ಅದನ್ನ ಸ್ವೀಕರಣೆ ಮಾಡಿದ್ರು, ಸ್ವಲ್ಪ ಹಿರಿಯರು ಮಾಡ್ಲಿಲ್ಲ. ಇಲ್ಲಿ ಮೂಲ ಉದ್ದೇಶ ನಮ್ಮೂರಾಗ ಮುಂದ ಇವು ಯಾವ ಘಟನೆಗಳು ನಡಿಬಾರ್ದು. ಹಂಗಿದ್ರ ಇದನ್ನ ಒಪ್ಪಂದ ಮಾಡಿ ಎರಡು ಮಂದಿ ಕಡೆಲಿಂತ್ರ, ಒಂದು ಲಂಬಾಣಿ ಸಮಾಜದವರು ಒಂದು ಬೋಯಿ ಸಮಾಜದವರು, ಎರಡು ಮಂದಿ ಕಡೆ ಒಂದು ಲಿಖಿತ ರೂಪದಾಗ ನನಗೆ ಕೊಡ್ಬೇಕು. ಒಂದು ಲಿಖಿತ ರೂಪದಾಗ ಕೊಟ್ಟಾಗ ಅದು ಒಂದು ದೃಢವಾಗಿ ಅದನ್ನ ಒಂದು ಇದು ಮಾಡ್ಲಿಕ್ಕೆ ಸಾಧ್ಯ ಆಗ್ತತ್ರಿ. ಯಾವುದೇ ಸಮಾಜದವ್ರು ತಪ್ಪು ಮಾಡ್ಲಿ, ಅವ್ಕ್ ತಕ್ಕ ಶಿಕ್ಷೆ ಆಗ್ಲೇಬೇಕದು. ಇವರು ದೊಡ್ಡವ್ರು ಬಂದಿಲ್ಲ, ಇವರು ದೊಡ್ಡವ್ರು ಬಂದಿಲ್ಲ. ಇದೇ ಸದಾಶಿವ ಆಯೋಗದ ಸಲುವಾಗಿ ಎಲ್ಲಿ ಮಟ್ಟ ಎಲ್ಲಿಂತ್ರ ಎಲ್ಲಿ ಮಟ್ಟ ಹೋರಾಟ ಮಾಡಿದ್ವಿ ಅನ್ನೋದು ನಮ್ಮ ರವಿಕಾಂತ್ ಸರ್ ಗೊತ್ತೈತೆ, ನಮ್ಮ ಅಧ್ಯಕ್ಷರು ಗೊತ್ತೈತೆ ಅದು.
ಹಾಗೂ ಬೋವಿ ಸಮಾಜದ ಅಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಪೊಲೀಸ್ ಇಲಾಖೆಯ ಮುಖ್ಯಸ್ಥರೇ, ನೀಲಪ್ಪಣ್ಣ ಸರ್ಸೂರಿ ಅವರೇ, ಅವರವರನ್ನದೇ ಎರಡೂ ಸಮಾಜದಿಂದ ಕೂಡಿದಂಥ ತಾಯಿಂದ್ರೆ, ಈ ಊರಿನ ಯುವಕ ಮಿತ್ರರೇ, ಇದು ಒಂದು ವಾರದಿಂದ ನಡೆದಾಗ ನಮಗೆ ಭಾಳ ಬೇಜಾರು ಅನ್ನಿಸ್ತು. ಸ್ವಾಮೀಜಿಯವ್ರ ಜೊತೆಗೆ ನಾವೇ ಫೋನ್ ಮಾಡಿ ಬುದ್ಧಿ ಎರಡೂ ಮಠದವರು ತಮ್ಮ ಕುಟಾಗ ಅನ್ಯೋನ್ಯ ಸಂಬಂಧದಿಂದ ಇದಾರ. ಯಾಕಂದ್ರೆ ನಾನು ಸತಿಗೆ ಈ ಮಠಕ್ಕೆ ಏನಾರ ಬಂದು ನಡ್ಕೋಬೇಕಾದಾಗ ಆ ಬೋಯಿ ಸಮಾಜದವ್ರು ಫೋನ್ ಮಾಡ್ತಿದ್ರು, ನಮ್ಮ ಸ್ವಾಮೀಜಿಯವ್ರದ್ದು ಕಾರ್ಯಕ್ರಮ ಅದ ರೀ, ನೀವೆಲ್ಲ ಊರನವ್ರು ಕರ್ಕೊಂಬರ್ರಿ. ಅವ್ರ ಸ್ವಾಮೀಜಿಯವರು ನಾವು ಹಿಂದೆ ಕೃಷ್ಣಾಪುರದಾಗ ನಮ್ಗೆ ಅದು ಗೊತ್ತಿರಲಿಲ್ಲ. ಬೋಯಿ ಸಮಾಜದಿಂದ ನಾವು ಸಂಪರ್ಕ ಆಗಿ ನನ್ನಿಂದ ಮತ್ತು ನಮ್ಮ DSS Suresh Nandan ಅವ್ರು ಅಂತೇಳಿ ಏನು ಅದಾರ ಅವರು, ಅವ್ರ ಸಮ್ಮುಖದಾಗ ನಾವೆಲ್ಲರೂ ಕೂಡಿ ನಾವು ಮಠಕ್ಕೆ ನಡ್ಕೊಳಕ್ ಚಲೋ ಮಾಡಿದ್ವಿ. ಆದ್ರೆ ಈ ಘಟನೆ ನಡೆದಿದ್ದು ನನಗೆ ಭಾಳ ಬೇಜಾರಾಕೈತಿ. ಯಾಕಂದ್ರೆ ನಾನು ಆಡಳಿತ ಗ್ರಾಮದಾಗ ಸಣ್ಣವಿರ್ತ ಈ ಗ್ರಾಮದಾಗ ಎರಡೂ ಸಮಾಜದ ಗುಟ್ಟೆಗೆ ಒಳ್ಳೆ ಸಂಬಂಧ ಹೊಂದಂದವ. ಅದಕ್ಕೆ ನಾ ಹೇಳಿದೆ ಈ ಘಟನೆ ಆಗ್ಬಾರ್ದಿತ್ತಿದು. ನಾವು ಸ್ವಾಮೀಜಿಯವ್ರು ಬಂದ ನಂತರ ಅವ್ರ ಕೂಡ ಚರ್ಚೆ ಮಾಡಿ ಹಂಗೇನಾದ್ರ ಅವ್ರಿಗೆ ಸ್ವಾಮೀಜಿಯವ್ರಿಗೆ ಅವ್ರ ಫೋನ್ ಮುಖಾಂತರ ಬೆದರಿಕೆ ಹಾಕ್ಯಾರ ಅಂದ್ರೆ ನಾವು ಅವ್ರ ಸಮ್ಮುಖದಾಗ ನಿಮ್ಗೆ ಬಂದು ನಾವು ಶರಣಾಗಿ ನಿಮ್ಗೆ ಪಾದಕಮಲಿಗೆ ಅವ್ರಿಗೆ ನಾವು ಕಾಲು ಬಿದ್ದು ಅವ್ರಿಗೆ ಕ್ಷಮಾ ಕೇಳ್ತೇವೆ. ಸ್ವಾಮೀಜಿಯವ್ರು ಇದನ್ನ ಬೆಳ್ಸೋದು ಬೇಡ. ಯಾಕಂದ್ರೆ ನಾನು ಹೇಳಿದೆ ಅವ್ರಿಗೆ, ಯಾಕೆ ಏನಾಕೈತೆ ಪರಿಸ್ಥಿತಿ ಅಂದಾಗ ನಾಳೆ ಏನಾರ ಘರ್ಷಣೆ ನಡೆದು ಆತಂದ್ರೆ ನಾಳೆ ಪಾಪ ಎಲ್ಲ ಬಡತನದಿಂದ ಬಂದವರು ಏನು ಆಗರ್ಭ ಶ್ರೀಮಂತಿಲ್ಲ ಭಾಳ ಅಂದ್ರೆ ಊರಾಗ ಆ ಕಡೆ ಒಂದು 5 ಮಂದಿ ಚಲೋ ಇರ್ಬೋದು ಸಮಾಜದಾಗ, ಈ ಕಡೆ ಒಂದು 5 ಚಲೋ ಮರಿರ್ಬೋದು. ಪೊಲೀಸರು ಇಲಾಖೆಯಾಗಿ ಇಷ್ಟೊಂದು ಬಂದು ಮುಂಜಾನೆಯಿಂದ ಸಂಜೆ ಮಟ್ಟ ಬಂದು ಪಾಪ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಮಾಡಂತ ಹರ್ಕತ್ತಿರಂಗಿಲ್ಲ. ಅವ್ರದ್ದು ಏನು ಉದ್ದೇಶ, ಊರಂದಾಗ ಸಮಾಜದೊಳಗೆ ಬಿರುಕು ಹತ್ತೋದು ಬೇಡ, ಎಲ್ಲ ಸಮಾಜದೊಳಗೆ ಒಳ್ಳೆ ಬಾಂಧವ್ಯದಿಂದ ಬೆಸೆನು. ಸ್ವಾಮೀಜಿಯವರ ತಮ್ಮಳಿಗೆ ನಾನೊಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಹರ ಮುರಿದ್ರು ಗುರು ಕಾಯ್ತಾನಂತ. ಅದಕ್ಕೆ ನೀವು ಗುರುಗಳದಿರಿ ಊರಿಗೆ, ಆ ದೇವ್ರು ನಮಗೆ ಕ್ಷಮ ಮಾಡಲಿಂದ್ರು ನಿಮ್ದು ಕ್ಷಮ ಇರಲಿ. ಸಣ್ಣ ಪುಟ್ಟ ಏನು ಊರು ಅದಾವಂದ್ರ ಸತಿಗೆ ನಿಮ್ಮ ಸಮ್ಮುಖದಾಗ ಒಂದ್ 2-3 ದಿನದಾಗ ನಮ್ಮ ಮಾನ್ಯ PSI Saheb ಸತಿಗೆ ಪಾಪ ನೀನು ಬೆಳ್ತಾನ ಗಣಪತಿ ಕಳಿಸಿ ಬೆಳಿಗ್ಗೆ 8ಕ್ಕೆ ಮನಗಿಲ್ಲ ಅವ್ರ ಮಕ ತಗೊಂಡು ಬೊಟ್ಟಕ್ಕೆ ಇಲ್ಲಿ ಆದಳಿಗೆ ಬಂದಾರ ಅನಿಸ್ತೈತಿ. ಅದಕ್ಕೆ ನಾ ಏನೋ ಇರ್ತಾವು ಈಗ ಮತ್ತೆ ಸಣ್ಣವ್ರು ಏನಾರ ತಪ್ಪು ಮಾಡ್ದನ ದೊಡ್ಡವ್ರು ತಪ್ಪು ಮಾಡಕ್ಕೆ ಸಾಧ್ಯ ಆಗಲ್ಲ, ಇರೋ ಸಣ್ಣ ಪುಟ್ಟ ಇರ್ತಾವ. ಅದಕ್ಕೆ ನೀವು ಹೊಟ್ಟೆ ಹಾಕೋರಿ. ಊರಿಂದ ಏನ ಬಂದ್ರ ಸತಿಗೆ ಈಗ ಹೇಳಿದ್ರಲ್ಲ ನೀವು ಎರಡು ಕಡೆ ಅಂದಾಗ ನಾವು ರವಿ ಅಣ್ಣರ ಜೊತೆ ಅದನ್ನ ಚರ್ಚೆ ಮಾಡಿ ಎಲ್ಲ ಅವರ ಇವರ ಅಂದ ಎಲ್ಲ ಹಿರಿಯರು ಕೂಡ ಚರ್ಚೆ ಮಾಡಿ ಆದಳಿ ಗ್ರಾಮದಾಗ ಈ ವ್ಯವಸ್ಥೆ ಆಗದಂಗ ನೋಡಕ್ಕೆ ನಾವು ಎಲ್ಲ ಕೂಡಿ ನಾವು ನಿಮ್ಗೊಂದು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಅದಕ್ಕೆ ತಾವು ಗುರುಗಳಿದಿರಿ.
ಮಾಗಡಿ ಅವರೇ ಮತ್ತು ಬೋವಿ ಸಮಾಜದ ಅಧ್ಯಕ್ಷರೇ ಮತ್ತು ಜಿಲ್ಲಾಧ್ಯಕ್ಷರಾದಂಥ Chavan ಅವರೇ ಮತ್ತು ನೆರೆದಿರುವಂಥ ಎಲ್ಲ ಆದರಳ್ಳಿ ಗ್ರಾಮದ ಯುವಕರೇ, ನನ್ನ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯಂದಿರೇ ಮತ್ತು ತಾಯಂದಿರೇ, ಈಗ ಮೊನ್ನೆ ಒಂದು 2-4 ದಿನದಿಂದ ಏನಿಲ್ಲಿ ನಾವು ಡೆವಲಪ್ಮೆಂಟ್ಗಳಾಗಿದಾವ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ, ಇದು ಮೊದಲ ಎರಡು ಕುಟುಂಬ ಅಥವಾ ವೈಯಕ್ತಿಕವಾಗಿರುವಂತ ಜಗಳಗಳು ಸ್ವಲ್ಪ ಮುಂದುವರೆದು ಮತ್ತೆ ಬೇಕರಿ ಹತ್ರ ಒಂದು 3-4 ಜನ ಆ ಕಡೆಯವರು ಈ ಕಡೆಯವರು ಸೇರಿ ಗಲಾಟೆಗಳು ಆಗಿದ್ದಕ್ಕೆ ಮುಂದೆ ಅದನ್ನು ಹೋಗಿ ಸಮುದಾಯದ ನಡುವೆ ಹೇಳಿ ಭಿನ್ನಾಭಿಪ್ರಾಯಗಳು ಕೆಲವೊಂದು ಉಂಟಾಗಿದ್ವು.
Atutsu Kasim. Che che. Atusa.
ಆ ಭಿನ್ನಾಭಿಪ್ರಾಯಗಳು ಕೆಲವೊಂದು ಉಂಟಾಗಿದ್ದರಿಂದ ಆ ದಿನ ಇಲ್ಲೆಲ್ಲ ರಾತ್ರಿ ಜನ ಸೇರಿ ಇದನ್ನ ಮಾಡಿದ್ರು. ಇಮಿಡಿಯೇಟ್ ಗೊತ್ತಾಗ್ತಿದ್ದಂಗೆ ನಾವು ಸ್ಟೇಷನ್ ಇಂದ ಎಲ್ಲ ಬಂದು ಹೇಳಿದ ತಕ್ಷಣ ಎರಡೂ ಸಮಾಜದವರು ಕೇಳಿದಾರೆ. ಎರಡೂ ಸಮಾಜದವರು ಕೂಡ ಯಾವುದೇ FIRಗಳು ಬೇಡ, ಯಾವುದೇ ದೂರ ಇಲ್ಲ ನಮ್ದು ಅಂತ ಹೇಳಿದಾರೆ. ಎಲ್ಲರಿಗೂ ಈ ಕಡೆ ಸಮಾಜ ಇರ್ಬೋದು, ಈ ಕಡೆ ಸಮಾಜ ಇರ್ಬೋದು, ಊರಿನ ಬಗ್ಗೆ ಆಗ್ಲಿ, ಮಠದ ಬಗ್ಗೆ ಆಗ್ಲಿ, ಅಜ್ಜರ ಬಗ್ಗೆ ಆಗ್ಲಿ ಒಳ್ಳೆ ಅಭಿಪ್ರಾಯನ ಅದ. ಅಜ್ಜರಿಗಾಗ್ಲಿ ಮಠದಿಂದ ಆಗ್ಲಿ ಊರಿನ ಬಗ್ಗೆನೂ ಕೂಡ ಅವ್ರಿಗೂ ಕಾಳಜಿ ಅದ. ಅವರು ಇಲ್ಲಿ ಅಜ್ಜಾರು ಯಾವಾಗಿದ್ರು ನಮ್ಮನ್ನೆಲ್ಲರನ್ನು ಆಶೀರ್ವದಿಸಿ ಗೈಡೆನ್ಸ್ ಅನ್ನು ಕೊಡ್ತಾ ಯಾವುದೇ ಇಲ್ಲಿ ಕಾರ್ಯಕ್ರಮಗಳಿದ್ರು ಮಾಡ್ತಾರೆ, ಎಲ್ಲ ಇವನ್ ಮಾಡ್ತಾರೆ. ಈ ಕೆಲವು ಒಂದು ನಡಕ್ಕೆ ಕೆಟ್ಟ ಸಮಯ ಬಂದದ್ದಕ್ಕೆ ಇದು ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗಿ ಕಮ್ಯುನಿಕೇಶನ್ ಗ್ಯಾಪ್ ಆಗಿರೋದ್ರಿಂದ ಸರಿಯಾಗಿ ನಾವು ಒಬ್ರಿಗೊಬ್ರು ಮನಸ್ಸಿನಾಗ ಏನದ ಅನ್ನೋದು ನೋಡದೇ ಇರೋದ್ರಿಂದ ಈ ರೀತಿ ಸ್ವಲ್ಪ ಘಟನೆಗಳಾಗಿದಾವ. ಅದನ್ನ ನಾವು ಈ ಸದ್ಯ ಹೆಚ್ಚಿಗೆ ಮಾತಾಡೋದ್ರಿಂದ ಅದ್ರೊಳಗೆ ಈ ಹೆಚ್ಚು ಇದನ್ನ ಬರುತ್ತೆ ಹೊರತ ಒಂದು 4 ಜನ ಆ ಕಡೆಯಿಂದ ಮತ್ತೆ ಈ ಕಡೆಯಿಂದ ಈಗ ಜಿಲ್ಲಾದಿಂದ ಅಧ್ಯಕ್ಷರು ಬಂದಿದಾರ, ಮತ್ತೆ ಇವರು ನಮ್ಮ ಪಂಚಮಸಾಲಿ ಸಮುದಾಯದ ಅಧ್ಯಕ್ಷರು ನೀಲಪ್ಪ ಸರ್ಸೂರಿ ಅವರು ಎಲ್ಲರೂ ಬಂದಿದಾರ. ಎಲ್ಲರಿಗೂ ಗ್ರಾಮದ ಬಗ್ಗೆ, ಸಮಾಜದ ಬಗ್ಗೆ, ಆದರಳ್ಳಿ ಊರಿನ ಬಗ್ಗೆ ಎಲ್ಲರಿಗೂ ಕಾಳಜಿ ಅದ. ಎಲ್ಲರೂ ಪಾಸಿಟಿವ್ ಆಗಿ ವಿಚಾರ ಮಾಡ್ತಾ ಇದಾರ. ಯಾರು ನೆಗೆಟಿವ್ ಆಗಿ ಯಾರು ಇಲ್ಲ. ಆ ಕಡೆನೂ ನಮ್ಗೆ ಹೆಂಗಪ್ಪ ಅಂತ ಭಯ ಅದ, ಆ ಕಡೆ ಈ ಕಡೆನೂ ಭಯ ಅದ. ಆದ್ರೆ ಇದನ್ ಮಾಡ್ರಿ ಅಂದ್ರೆ ಯಾರು ನಮ್ದು ಯಾವ್ದೋ ದೂರ ಐತಂತ ಯಾರು ಹೇಳ್ತಾ ಇಲ್ಲ. ಅದು ಒಳ್ಳೆ ಗುಣ ಎಲ್ಲ ಇದರಲ್ಲಿ ಊರಲ್ಲಿ ಇರೋದು. ಅದಕ್ಕೆ ಇದೇನು ಈಗ ಸ್ವಲ್ಪ ಏನಿದು ವಾತಾವರಣ ಅದಕ್ಕೆ ಇದಾಗ್ಯದ, ಕಲುಷಿತ ಆಗ್ಯದ. ಇದು ಸ್ವಲ್ಪ ದಿನ ನಾವು ಟೈಮ್ ಕೊಟ್ಟಿವಂದ್ರ ಅದು ತಾನಾಗೇನ ಮತ್ತೆ ಶಾಂತ ಆಗಿ ನೀರ್ ಏನದ ಅದು ತಿಳಿ ಆಗೇ ಆಗತ್ತ. ಅದಕ್ಕ ಅಜ್ಜಾರು ಕೂಡ ದೊಡ್ಡ ಮನಸ್ಸು ಮಾಡ್ಬೇಕು, ಈ ಕಡೆ ಹಿರಿಯರು ಆ ಕಡೆ ಹಿರಿಯರು ಕೂಡ ದೊಡ್ಡ ಮನಸ್ಸು ಮಾಡಿ ಇದರ ಸೋಲು ಗೆಲುವು ಅಂತ ತಗೊಳ್ಳಾರ್ದ, ವೈಯಕ್ತಿಕವಾಗಿ ತಗೊಳ್ಳಾರ್ದ, ಸಮಾಜ ನಮ್ಮ ಸಮುದಾಯ ನಿಮ್ಮ ಸಮುದಾಯ ಅಂತ ತಗೊಳ್ಳಾರ್ದ, ಸೋಲ್ನಲ್ಲೂ ಗೆಲುವು ಇದೆ, ಕ್ಷಮಾ ಗುಣ ಎಲ್ಲರ ಹತ್ರನೂ ಇರ್ಬೇಕು. ಅಜ್ಜಾರು ಕೂಡ ಎಲ್ಲ ನಮ್ಮ ಸಮಯ ಇದನ್ನ ಮಾಡ್ಲಿ, ಅವ್ರ ಆಶೀರ್ವಾದ ಯಾವಾಗಿದ್ದು ಇರ್ಲಿ ಅಂತ ಹೇಳ್ತಾ, ಇನ್ನೊಂದಷ್ಟು 4-5 ದಿನ ಬಿಟ್ಟ ನಂತರ ಅಧ್ಯಕ್ಷರ ಜೊತೆ ಮತ್ತ ಮಂಜು ಮಾಗಡಿ ಅವ್ರ ಜೊತೆ ಮಾತಾಡ್ಕೊಂಡು ಒಂದು 4-5 ದಿನ ಬಿಟ್ಟ ಸೇರೋಣ ಅಂತ ಎಲ್ಲ ಹೇಳಿದಾರೆ. ಆ ಕಡೆ ಹೊನ್ನಪ್ಪವ್ರು ಇರ್ಬೋದು, ಉಮೇಶ್ ಇರ್ಬೋದು, ಈ ಕಡೆನು ನಮ್ಮ ಮೆಂಬರ್ಸ್ ಮತ್ತೆ ಆ ಕಡೆ ಲಂಬಾಣಿ ಸಮುದಾಯ ಇರ್ಬೋದು, ಯಾರು ಇದನ್ನ ಬಗಿನ ಹರಿಸ ಸರ್, ಇದು ಮುಂದೆ ವರ್ಷದ ಬೇಡ ಅಂತ ಎಲ್ಲರೂ ಹೇಳಿದಾರೆ. ಈ ಭಿನ್ನಾಭಿಪ್ರಾಯಗಳು ಏನದಾವ ಸ್ವಲ್ಪ ಸಮಯ ಮುಗೀತಂದ್ರೆ ಅದೆಲ್ಲ ಸರಿ ಹೋಗುತ್ತಾ. ಮತ್ತೆ ನೀವು ಸಹಿತ ಮತ್ತೆ ಹೋಗಿ ಮಠದಾಗ ಕಾರ್ಯಕ್ರಮಗಳು ಮಾಡ್ತೀರಿ, ಅಜ್ಜಾರು ಸಹಿತ ನಿಮ್ಮನ್ನ ಕರೆದು ಮತ್ತೆ ಎಲ್ಲಾರು ಮತ್ತ ಮೊದಲಿನ ರೀತಿ ನೀವು ಹಾಗೆ ಆಗ್ತೀರಿ.